ಈವ್ನಿಂಗ್ ಟೈಮಲ್ಲಿ ನಾನು, ಅಮ್ಮ ಮತ್ತು ಮನೆಯವರು ಹಾಗೆ ಟೀ ಕುಡಿತಾ ಮಾತಾಡ್ಕೋತಾ ಕೂತಿದ್ವಿ. ಸೊ ಪಾಪುನ ಮಲಗಿಸ್ತಿದ್ರು ನಮ್ಮ ಮನೆಯವರು ಈವ್ನಿಂಗ್ ಟೈಮಲ್ಲಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Saru vlogs. ನಾನಿವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನಿವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಟೀ ಎಲ್ಲ ಕುಡ್ದಾಯಿತು. ಇವಾಗ ಡಿನ್ನರ್ಗೆ ರಾತ್ರಿಗೆ ಅಡುಗೆನ ಮಾಡ್ಕೋತಾ ಇದ್ದೀವಿ. ಸೊ ಇವತ್ತು ಚಪಾತಿ ಮತ್ತು vangibathbadnekayi ಇರುತ್ತಲ್ಲ, ಅದರದ್ದು ಪಲ್ಯನ ಟ್ರೈ ಮಾಡ್ತಾ ಇದ್ದೀನಿ. ಸೊ ಹೇಗೆ ಬರುತ್ತೆ ನೋಡೋಣ.
ಒಂದು ಪ್ಯಾನಿಗೆ ಎಣ್ಣೆನ ಹಾಕೋಬೇಕು ಫಸ್ಟಿಗೆ. ಅದಾದಮೇಲೆ ಸಾಸಿವೆನ ಚಿಟಪಟ ಅನ್ನೋ ಥರ ಎಣ್ಣೆ ಕಾದಾದಮೇಲೆ ಹಾಕೋತಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು, ಅದಾದಮೇಲೆ ಉದ್ದುದ್ದದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನ ಸೇರಿಸ್ಕೋತೀನಿ. ಸೊ ಈರುಳ್ಳಿ ಸೇರಿಸ್ಕೊಂಡಾದ್ಮೇಲೆ ಅದು ನೀಟಾಗಿ ಫ್ರೈ ಮಾಡ್ಕೋಬೇಕು ಬ್ರೌನಿಷ್ ಕಲರ್ ಆಗೋವರೆಗೂ. ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಒಟ್ಟಿಗೆ ಸೇರಿಸ್ಕೋತೀನಿ ನಾನು. ಅದೆರಡು ಫ್ರೈ ಆದಮೇಲೆ ನಾನು ಟೊಮ್ಯಾಟೊನ ಸೇರಿಸ್ಕೋತೀನಿ. ಟೊಮ್ಯಾಟೊನ ಉಪ್ಪು ಹಾಕಿ ಚೆನ್ನಾಗಿ ಹುರ್ಕೋತೀನಿ. ಇದು ಉಪ್ಪು ಹಾಕಿದರೆ ಚೆನ್ನಾಗಿ ಬೇಯುತ್ತೆ. ನಂತರ ಇದಕ್ಕೆ ಅರಿಶಿನ ಪುಡಿ ಮತ್ತು ಜೀರಿಗೆನ ಸೇರಿಸ್ಕೊಂಡು ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಅದು vangibathbadnekayiನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲ ಫ್ರೈ ಆದಮೇಲೆ ಅದನ್ನು ಹಾಕ್ಕೋಬೇಕು. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಬದನೆಕಾಯಿನ ಸೇರಿಸ್ಕೋತೀನಿ. ಸೊ ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಇದನ್ನು ಬಾಯ್ಲ್ ಆಗಕ್ಕೆ ಬಿಡ್ತೀನಿ. ಈ ಪಲ್ಯನ ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ರುಚಿ ಹೇಗೆ ಬರುತ್ತೆ ಅಂತ ನೋಡೋಣ.
ಇನ್ನು ನನ್ನ ಚಾನಲ್ನ ಯಾರೆಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ, ಸೊ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಆಮೇಲೆ ಆದಷ್ಟು ಶೇರ್ ಮಾಡಿ. ಇದು ಸ್ವಲ್ಪ ಬಾಯ್ಲ್ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದರಿಂದ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಶುಂಠಿ ಬೆಳ್ಳುಳ್ಳಿ ಸೇರಿಸಿ ಆದಮೇಲೆ ನಾನು ಇದಕ್ಕೆ ಒಂದು ಒಂದೆರಡು ಸ್ಪೂನ್ ಅಚ್ಚ ಖಾರದ ಪುಡಿ ಮತ್ತು ಚಿಕನ್ ಮಸಾಲಾನ ಸೇರಿಸ್ಕೋತೀನಿ. ಸೊ ಚಿಕನ್ ಮಸಾಲ ಸೇರಿಸೋದ್ರಿಂದ ಇನ್ನೂ ಒಳ್ಳೆ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಥರ ಅಮ್ಮ ಮಾಡ್ತಿದ್ರು, ಸೊ ನಾನು ಅವ್ರನ್ನ ಕೇಳ್ಕೊಂಡು ಅದೇ ಪ್ರೊಸೀಜರಲ್ಲಿ ಮಾಡ್ತಾಯಿದ್ದೀನಿ. ಸೊ ಚಿಕನ್ ಮಸಾಲಾನ ಆ್ಯಡ್ ಮಾಡಿದ್ರೆ ಒಂದು ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ. ಸೊ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಸೊ ಪಲ್ಯ ಆಗೋಷ್ಟರಲ್ಲಿ ಸಿರಿ ಎದ್ದಿದ್ಲು, ಅವರಪ್ಪ ಆಟ ಆಡಿಸ್ತಾಯಿದ್ರು ಅವಳನ್ನ. ಪಲ್ಯ ರೆಡಿ ಆದಮೇಲೆ ನಾನು ಹೋಗಿ ಎತ್ಕೊಂಡು ಸ್ವಲ್ಪ ಆಟ ಆಡಿಸಿ ಮತ್ತು ಫೀಡಿಂಗ್ ಮಾಡಿಸಿದೆ. ಸರು ಮಲಗಿದ್ಲು. ಇವರಿಬ್ಬರು ಹೇಗಂದರೆ ಒಬ್ಬರು ಮಲಗಿದ್ರೆ ಇನ್ನೊಬ್ಬರು ಎದ್ದಿರ್ತಾರೆ, ಇಬ್ಬರು ಒಟ್ಟಿಗೆ ಮಲಗೋದು ತುಂಬ ಕಡಿಮೆ. ಇಬ್ಬರಿಗೂ ಫೈವ್ ಮಂತ್ಸ್ ಕಂಪ್ಲೀಟ್ ಆಯಿತು ನೆನ್ನೆಗೆ. ಸೊ ಫೈವ್ ಮಂತ್ಸ್ ಹೇಗೆ ಕಂಪ್ಲೀಟ್ ಆಯ್ತು ಅಂತಲೇ ಗೊತ್ತಾಗಲಿಲ್ಲ, ಎಷ್ಟು ಬೇಗ ದಿನಗಳು ಕಳೆದ್ವು. ಚಪಾತಿ ಪಲ್ಯ ಎಲ್ಲ ಆದಮೇಲೆ ಅಮ್ಮ ಹೆಸ್ರು ಕಾಳಿಂದ ಈ ಥರ ತಿಳಿ ಸಾಂಬಾರು ಥರ ಮಾಡಿದರು. ಇದಂತೂ ತುಂಬಾ ರುಚಿಯಾಗಿ ಬಂದಿತ್ತು. ಸೊ ನಾನು ನಮ್ಮ ಮನೆಯವರು ಇವಾಗ ಊಟ ಮಾಡ್ಕೋತಾ ಇದ್ದೀವಿ. ಸೊ ನಾನು ಮತ್ತೆ ಊಟ ಆದಮೇಲೆ ರಾತ್ರಿ ಈ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ನೆಕ್ಸ್ಟ್ ಡೇ ಮಾರ್ನಿಂಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನನಗೆ ಹುಷಾರಿಲ್ಲ ಬೇರೆ, ತುಂಬಾ ಕೋಲ್ಡ್ ಆಗಿದೆ, ಅದರಲ್ಲೂ ಚಳಿ, ಗಂಟ್ಲು ಕಟ್ಕೊಂಡಾಗ ಆಗಿರೋದ್ರಿಂದ ನಾನು ಮಾರ್ನಿಂಗ್ ಎದ್ದು ಸ್ವಲ್ಪ ಬಿಸಿ ನೀರನ್ನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸೊ ಸ್ವಲ್ಪ ರಿಲೀಫ್ ಆಗುತ್ತೆ ಬಿಸಿನೀರನ್ನ ಕುಡಿಯೋದ್ರಿಂದ ಈ ಟೈಮಲ್ಲಿ. ಲೈಟಾಗಿ ಕೆಮ್ಮು ಬೇರೆ ಬರ್ತಾಯಿದೆ ನನಗೂ ಮತ್ತು ಸರು ಸಿರಿ ಇಬ್ಬರಿಗೂ ಈ ವೆದರಿಗೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಥರ ಆಗಿಬಿಟ್ಟಿದೆ. ನಂಗೆ ಡೆಲಿವರಿ ಆದಾಗಂತೂ ತುಂಬಾ ಬಿಸಿಲಿರೋದ್ರಿಂದ ನಾನು ಒಂದಿನನೂ ಸ್ವೆಟ್ರೇ ಹಾಕ್ಕೊಂಡಿರಲಿಲ್ಲ. ಸೊ ಈ ವೆದರಿಗೆ ಇವಾಗ ಇವಾಗ ಸ್ವೆಟ್ರ್ ಹಾಕೋತಾ ಇದ್ದೀನಿ. ಸೊ ಅವಾಗ ತಗೊಂಡಿದ್ದು ಇವಾಗ ಯೂಸ್ ಆಗ್ತಾಯಿದೆ. ಇವತ್ತು ಮಾರ್ನಿಂಗು ಟಿಫನಿಗೆ ತರಕಾರಿ ಹಾಕಿ ಉಪ್ಪಿಟ್ಟನ್ನ ಮಾಡ್ಕೋತಾ ಇದ್ದೀನಿ.
ಉಪ್ಪಿಟ್ಟು ಹಾಗೆ ಮಾಡಿದ್ರೆ ಯಾರೂ ತಿನ್ನಲ್ಲ. ಈ ಥರ ಸ್ವಲ್ಪ ಕ್ಯಾರೆಟ್, ಬೀನ್ಸ್ ಮತ್ತು ಕಾಯಿ ತುರಿ ಎಲ್ಲ ಸೇರಿಸಿ ಮಾಡೋದ್ರಿಂದ ಸ್ವಲ್ಪ ತಿನ್ಬೋದು ಅಷ್ಟೇ. ಹಾಗೆ ಖಾಲಿಯಾಗಿ ಮಾಡಿದ್ರೆ ಅದನ್ನು ಯಾರೂ ತಿನ್ನಲ್ಲ. ಮೊದಲೇ ಉಪ್ಪಿಟ್ಟಂದರೆ ಎಲ್ರಿಗೂ ಕಷ್ಟ ತಿನ್ನಲಿಕ್ಕೆ. ಸೊ ಇವತ್ತು ಏನು ಮಾಡೋದು ಅಂತ ಗೊತ್ತಾಗದೆ ಉಪ್ಪಿಟ್ಟು ಮಾಡ್ತಾಯಿದ್ದೀವಿ. ಸೊ ತಿಂಡಿ ಕೂಡ ರೆಡಿ ಆಯಿತು. ನಾನು ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you.